ಮಕ್ಕಳು ವೈದ್ಯರಾಗಬೇಕು, ಇಂಜಿನಿಯರ್ ಆಗಬೇಕು, ಲಾಯರ್ ಆಗಬೇಕು ಎಂದು ಕನಸು ಕಾಣಬಹುದು. ಆದರೆ ನನ್ನ ಮಗ ಅಥವಾ ಮಗಳು CA ಆಗಬೇಕು ಎಂದು ಬಯಸುವವರು ಬಹಳ ವಿರಳ. ಅದು ಅಂತಹ ಕಬ್ಬಿಣದ ಕಡಲೆಕಾಯಿ. ಒಂದು ವೇಳೆ ಪರೀಕ್ಷೆ ಪಾಸಾದರೂ ಮೊದಮೊದಲು ಕ್ಲೈಂಟ್ಗಳನ್ನು ಬುಟ್ಟಿಗೆ ಹಾಕಲು ಕಷ್ಟ ಎಂಬ ಧೋರಣೆಯು ಕೆಲವರ ಹಿನ್ನಡೆಗೆ ಕಾರಣವಿರಬಹುದು. ಅಂತಹ ಸಾಹಸಮಯ ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದೇ ಪ್ರಯತ್ನದಲ್ಲಿ ಸಫಲತೆ ಕಂಡವರು ಉಳ್ಳಾಲ ತಾಲೂಕಿನ ತೊಕ್ಕೋಟು ಸಮೀಪದ ಅಂಬಿಕಾ ರೋಡ್ ನಿವಾಸಿ ರಂಗೋಲಿ ಕ್ಯಾಟರಿಂಗ್ ಸಂಸ್ಥೆಯ ಮಾಲಕರಾದ ಹರೀಶ್ ರಂಗೋಲಿ ಮತ್ತು ಲತಾ ಹರೀಶ್ ದಂಪತಿಗಳ ಪುತ್ರಿ, ತಿಯಾ ಸಮಾಜದ ಹೆಮ್ಮೆಯ ಕುವರಿ ಹಂಶಿತಾ ದಿಲ್ಲಿಯ ICAI ಪರೀಕ್ಷೆಯಲ್ಲಿ ಪ್ರಥಮ ಪ್ರಯತ್ನದಲ್ಲೇ ಉತ್ತೀರ್ಣರಾಗಿ ನಾಡಿಗೆ, ಸಮಾಜಕ್ಕೆ, ತಾಲೂಕಿಗೆ ಹೆಸರು ತಂದವರು. ಲೆಕ್ಕ ಪರಿಶೋಧಕ ಶಾಂತರಾಮ ಶೆಟ್ಟಿ ಆ್ಯಂಡ್ ಕೋ ಬಿಜೈ ಇವರಲ್ಲಿ ತರಬೇತಿ ಪಡೆದಿದ್ದ ತರುಣಿ ಹಂಶಿತಾ ಅವರನ್ನು ಜುಲೈ 14ರ ಅಬ್ಬಕ್ಕ ಟಿವಿಯ 13ರ ಸಂಭ್ರಮದಲ್ಲಿ ಗೌರವಿಸಲು ನಿರ್ಣಯಿಸಲಾಗಿದೆ. ಅಭಿನಂದನೆಗಳು ಹಂಶಿತಾ.